ಬರುವ ಜೂನ್ ಮೂರು ಎರಡು ಸಾವಿರ ಇಪ್ಪತ್ತ್ನಾಲ್ಕರಂದು ನಡೆಯುವ ಕರ್ನಾಟಕ ವಿಧಾನ ಪರಿಷತ್ ದ್ವೈವಾರ್ಷಿಕ ಚುನಾವಣೆಯಲ್ಲಿ ಮತದಾನ ಯಾರೆಲ್ಲ ಮಾಡ್ತಾರೆ, ಮತದಾನ ಮಾಡುವವರು ಯಾರು ಅನ್ನುವ ಪ್ರಶ್ನೆಗೆ ಉತ್ತರ, ಎರಡು ಸಾವಿರ ಇಪ್ಪತ್ತೊಂದು ನವೆಂಬರ್ಕ್ಕಿಂತ ಮೊದಲು ಪದವಿ ಪಡೆದವರು ಮತ್ತು ಕಳೆದ ಮೂರು ವರ್ಷಗಳಿಂದ ನಿರಂತರವಾಗಿ ಸರ್ಕಾರಿ ಅಥವಾ ಖಾಸಗಿ ಅನುದಾನಿತ ಶಾಲಾ ಕಾಲೇಜುಗಳಲ್ಲಿ ಕರ್ತವ್ಯ ಸಲ್ಲಿಸುತ್ತಿರುವಂತಹ ಶಿಕ್ಷಕರು ಮತದಾರರ ಪಟ್ಟಿಯಲ್ಲಿ ಅರ್ಜಿ ಸಲ್ಲಿಸಿ ಹೆಸರು ನೋಂದಾಯಿಸಿಕೊಂಡವರು ಮಾತ್ರ ಮತದಾನ ಮಾಡಲು ಹಕ್ಕನ್ನು ಹೊಂದಿರ್ತಾರೆ. ಈಗ ಮೂರು ಶಿಕ್ಷಕರ ಕ್ಷೇತ್ರಗಳಲ್ಲಿ, ಮೂರು ಪದವೀಧರ ಕ್ಷೇತ್ರಗಳಲ್ಲಿ ಚುನಾವಣೆ ಜೂನ್ ಮೂರರಂದು ನಡೆಯಲಿದೆ. ಮತವನ್ನು ಹೇಗೆ ಮಾಡಬೇಕು, ಮತದಾನ ಮಾಡುವಂಥ ಪದ್ಧತಿ ಏನು? ಸಾಮಾನ್ಯವಾಗಿ ನಮಗೆಲ್ಲ ಗೊತ್ತಿರುವ ಹಾಗೆ ಇ ವಿ ಎಮ್ ಮೆಷಿನ್ನಲ್ಲಿ ನಾವು ಬಟನನ್ನು ಒತ್ತೋದ್ರ ಮೂಲಕ ಓಟನ್ನು ಮತದಾನವನ್ನು ಮಾಡ್ತೇವೆ. ಆದರೆ ಈ ಶಿಕ್ಷಕರ ಮತ್ತು ಪದವೀಧರರ ಮತಕ್ಷೇತ್ರದಲ್ಲಿ ಮತವನ್ನು ಮತಪತ್ರದಲ್ಲಿ, ಅಂದರೆ ಬ್ಯಾಲೆಟ್ ಪೇಪರ್ನಲ್ಲಿ ಮತಗಟ್ಟೆಯಲ್ಲಿ ಪೂರೈಸಲಾದ ನೇರಳೆ ಬಣ್ಣದ ಸ್ಕೆಚ್ ಪೆನ್ನಿಂದ ಅಭ್ಯರ್ಥಿಗಳ ಹೆಸರಿನ ಮುಂದಿನ ನಿಗದಿತ ಬಾಕ್ಸ್ನಲ್ಲಿ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು ಹೀಗೆ ಬರೆಯುವುದರ ಮೂಲಕ ಮತದಾನವನ್ನು ಮಾಡಬೇಕು. ಏನು ಹೀಗೇಕೆ ಎಲ್ಲ ಅಭ್ಯರ್ಥಿಗಳಿಗೂ ಮತದಾನ ಮಾಡಬಹುದೇ ಅಂತ ಪ್ರಶ್ನೆ ಬಂದಾಗ ಇಲ್ಲಿ ಹೌದು, ಮತದಾನವು ಆದ್ಯತಾನುಸಾರ ಪ್ರಿಫರೆನ್ಷಿಯಲ್ ವೋಟ್ ಅಂತ ನಾವು ಹೇಳ್ತೇವೆ. ಇದು ಪ್ರಿಫರೆನ್ಷಿಯಲ್ ವೋಟ್ ಆಗಿರೋದ್ರಿಂದ, ಅಂದರೆ ಒಬ್ಬ ಅಭ್ಯರ್ಥಿಗೆ ಬಹುಮತ ಬರದೇ ಇದ್ದಾಗ ಎರಡನೇ ಅಭ್ಯರ್ಥಿ ಇವರಿಗೂ ಆಗ್ಬೋದು ಅನ್ನುವಂಥದ್ದು. ಹೀಗಾಗಿ ಹಲವು ಮತಗಳು ಪರಿಗಣನೆ ಬರುವ ವಿಷಯವನ್ನು ಮನದಟ್ಟು ಮಾಡಿಕೊಳ್ಳಬೇಕು. ಮತ್ತು ಎಷ್ಟು ಅಭ್ಯರ್ಥಿಗಳಿಗೆ ಮತ ಹಾಕ್ಬೋದು? ಎಷ್ಟು ಬೇಕಾದರೂ ಹಾಕ್ಬೋದು. ಫಾರ್ ಎಕ್ಸಾಂಪಲ್, ಐದು ಜನ ಚುನಾವಣೆಗೆ ಸ್ಪರ್ಧಿಸಿದರೆ ಐದು ಜನಕ್ಕೂ ಹಾಕ್ಬೋದು. ಅಂದರೆ ಮತಪತ್ರದಲ್ಲಿರುವ, ಅಂದರೆ ಸ್ಪರ್ಧೆಯಲ್ಲಿರುವ ಎಲ್ಲ ಅಭ್ಯರ್ಥಿಗಳಿಗೂ ಮತದಾನ ಮಾಡ್ಬೋದು. ಅಂದರೆ ತಮ್ಮ ಆಯ್ಕೆಯ ಆದ್ಯತೆಯನ್ನು ಒಂದು, ಎರಡು, ಮೂರು, ನಾಲ್ಕು, ಐದು ಹೀಗೆ ಅಂಕಿಗಳ ಮೂಲಕ ಸೂಚಿಸಬೇಕು. ಉದಾಹರಣೆಗೆ ನಾ ನನಗೆ ಸೀರಿಯಲ್ ನಂಬರ್ ಎರಡು ಕ್ಯಾಂಡಿಡೇಟ್ ಬಿಗೆ ನಾನು ಮೊದಲನೇ ಪ್ರಾಶಸ್ತ್ಯವನ್ನು ಚಲಾಯಿಸಬೇಕಿದೆ ಅಂತ ಇಟ್ಕೊಳ್ಳೋಣ. ಒಂದಕ್ಕೆ ಹಾಕಬೇಕು, ಹಾಗೆ ಡಿಗೆ ಎರಡನೇದನ್ನು, ಎಗೆ ಮೂರನೇದನ್ನು, ಇಂಡಿಪೆಂಡೆಂಟ್ ಕ್ಯಾಂಡಿಡೇಟ್ಗೆ ನಾಲ್ಕನೇ ಪ್ರಾಶಸ್ತ್ಯವನ್ನು ಮತ್ತು ಕ್ಯಾಂಡಿಡೇಟ್ ಸಿಗೆ ಐದನೇ ಪ್ರಾಶಸ್ತ್ಯವನ್ನು ಈ ರೀತಿ ಕೊಡ್ಬೋದು. ಅಂದರೆ ಕ್ಯಾಂಡಿಡೇಟ್ ಬಿಗೆ ಒಂದು ಅತಿ ಹೆಚ್ಚು ಮತಗಳು ಬಂದಾಗ ಅವರು ಜಯಶಾಲಿ ಆಗ್ಬೋದು. ಒಂದು ವೇಳೆ ಅವರಿಗೆ ಹೆಚ್ಚು ಮತಗಳು ಬರದೇ ಇದ್ದಾಗ ನಿಮ್ಮ ಎರಡನೇ ಒಂದು ಪ್ರಾಶಸ್ತ್ಯವು ಪರಿಗಣನೆಗೆ ಬರ್ತದೆ. ಹಾಗೆ ಮೂರು, ನಾಲ್ಕು, ಐದು ಹೀಗೆ ನಿಮ್ಮ ಮತ ವ್ಯರ್ಥವಾಗದೆ ಯಾರು ಗೆಲ್ ಗೆಲ್ತಾರೋ ಅವರಿಗೆ ಅವರಿಗೆ ಆ ಒಂದು ಮತ ವರ್ಗಾವಣೆ ಆಗ್ತದೆ ಅನ್ನೋದನ್ನು ಗಮನದಲ್ಲಿ ಇಟ್ಕೊಳ್ಬೇಕು. ಹಾಗಾದರೆ ಈ ರಿಜೆಕ್ಟೆಡ್ ವೋಟ್ ಅಂದರೆ ಏನು, ತಿರಸ್ಕೃತ ಮನ್ ಮತ ಅಂದರೆ ಏನು, ಯಾಕೆ ತಿರಸ್ಕೃತ ಆಗ್ತವೆ? ಮತದಾನವನ್ನು ಕೇವಲ ಅಂಕಿಗಳ ಮೂಲಕ ಚಲಾವಣೆ ಮಾಡಿದರೆ ಮಾತ್ರ ಸ್ವೀಕೃತವಾಗ್ತವೆ.
ಬೇರೆ ಯಾವುದೇ ರೀತಿಯ ನಮೂದುಗಳನ್ನು ಮಾಡಿದರೆ ಅವು ತಿರಸ್ಕೃತವಾಗ್ತವೆ. ಉದಾಹರಣೆಗೆ ಅಕ್ಷರಗಳಲ್ಲಿ ಒಂದು ಎರಡು ಮೂರು ಅಥವಾ ಒನ್ ಟೂ ತ್ರೀ ಫೋರ್ ಅಂತ ಬರೆದ್ರೆ, ಅಥವಾ ಹೌದು, ಬೇಕು, ಸರಿ, ತಪ್ಪು, ಬೇಡ ಬರೆದ್ರೆ, ಅಥವಾ ಅಭ್ಯರ್ಥಿಗಳ ಹೆಸರಿನ ಕಾಲಂ ಮುಂದೆ ರೈಟ್ ಮಾರ್ಕ್ ಹಾಕೋದು, ಅಥವಾ ಬೇಡವಾದವ್ರ ಮುಂದೆ ಇಂಟು ಮಾರ್ಕ್ ಹಾಕೋದು, ಕ್ರಾಸ್ ಮಾರ್ಕ್ ಹಾಕೋದು, ನಿಷೇಧ ಚಿಹ್ನೆ ಬೇಡ ಅಂತ ಹೀಗೆ ಹಾಕಿದರೆ ತಿರಸ್ಕೃತ ಆಗ್ತದೆ. ಒಂದಕ್ಕಿಂತ ಹೆಚ್ಚು ಅಭ್ಯರ್ಥಿಗಳಿಗೆ ಒಂದೇ ಪ್ರಾಶಸ್ತ್ಯವನ್ನು, ಅಂದರೆ ಹಲವು ಅಭ್ಯರ್ಥಿಗಳ ಹೆಸರಿನ ಮೊದಲು ಒಂದು ಒಂದು ಅಂತ ಬರೆದ್ರೆ ಅಥವಾ ಬೇರೆ ಯಾವುದೇ ರೀತಿಯ ನಮೂದು ಮಾಡಿದರೆ ಅದು ತಿರಸ್ಕೃತವಾಗ್ತದೆ. ಹೀಗಾಗಿ ಶಿಕ್ಷಕರು ಮತ್ತು ಪದವೀಧರರು ತುಂಬ ಎಚ್ಚರಿಕೆಯಿಂದ ಪೋಲಿಂಗ್ ಸ್ಟೇಷನಲ್ಲಿ ಕೊಡುವಂತಹ ನೇರಳೆ ಬಣ್ಣದ ಸ್ಕೆಚ್ ಪೆನ್ನಿಂದ ಒಂದು ಎರಡು ಬರೆಯುವುದರ ಮೂಲಕ ತಮ್ಮ ಮತವನ್ನು ಚಲಾಯಿಸಬೇಕಾಗ್ತದೆ. ಸರಿಯಾದ ಮತದಾನದ ಕ್ರಮ ಯಾವುದು? ಯಾವ ರೀತಿ ಮಾಡಿದರೆ ನಮ್ಮ ಮತ ತಿರಸ್ಕೃತವಾಗುವುದಿಲ್ಲ? ಭಾರತ ಚುನಾವಣಾ ಆಯೋಗವು ಭಾರತ ಸಂವಿಧಾನವು ಅಂಗೀಕರಿಸಿದಂತಹ ಯಾವುದೇ ಭಾಷೆಯ ಅಂಕಿಗಳನ್ನು ಬಳಸಬಹುದಾದರೂ ಸಹ ಈ ಕೆಳಗಿನ ಅಂಕಿಗಳನ್ನು ಬಳಸಿ ಮತದಾನ ಮಾಡ್ತಕ್ಕಂಥದ್ದು ಹೆಚ್ಚು ಸೂಕ್ತ ಮತ್ತು ತಿರಸ್ಕೃತ ಆಗುವುದಿಲ್ಲ. ಕನ್ನಡದಲ್ಲಿ ಇಲ್ಲಿ ತೋರಿಸಿರುವ ಹಾಗೆ ಕನ್ನಡದಲ್ಲಿ ಮಾಡ್ಬೋದು, ಇಲ್ಲ Roman one two three four ಈ ಥರ ಮಾಡ್ಬೋದು, ಇಲ್ಲ ಇಂಗ್ಲೀಷ್ನಲ್ಲಿ ನೀವು ಒಂದು ಎರಡು ಮೂರು ಬರೀಬೋದು. ಇನ್ನಿತರ ಯಾವುದೇ ಭಾಷೆಯಲ್ಲಿ, ಅಂದರೆ ಸಂವಿಧಾನ ಅಂಗೀಕರಿಸಿದ ಭಾಷೆಯಲ್ಲಿ ಬರಿಬೋದಾದರೂ ಸಹ ಇದು ಈ ತ ಈ ಥರ ಮಾಡಿದರೆ ಹೆಚ್ಚು ಸೂಕ್ತ ಮತ್ತು ನಿಮ್ಮ ಮತ ತಿರಸ್ಕೃತ ಆಗುವಂಥ ಸಾಧ್ಯತೆಗಳು ತುಂಬ ಕಡಿಮೆ ಇರ್ತವೆ. ಹಾಗಾದರೆ ಎಲ್ಲರಿಗೂ ಮತ ಹಾಕುವುದು ಕಡ್ಡಾಯವೇ? ಹಾಗೇನಿಲ್ಲ. ನೀವು ಎಷ್ಟು ಬೇಕಾದರೂ ಮತಗಳನ್ನು ಹಾಕ್ಬೋದು. ಅಂದರೆ ಒಂದೇ ಮತವನ್ನು ಹಾಕಿ ಬಿಟ್ಟುಬಿಡ್ಬೋದು, ಅಥವಾ ಎರಡು ಮೂರು ಹಾಕ್ಬೋದು. ಆದರೆ ಕ್ರಮ ತಪ್ಪಬಾರ್ದು. ಅಂದರೆ ಒಂದು ಎರಡು ಮೂರು ಹೀಗೆ ಕ್ರಮ ಸಂಖ್ಯೆ ಕ್ರಮಾಂಕದಲ್ಲೇ ಇರಬೇಕು ಮತ್ತು ಎಲ್ಲ ಅಂಕಿಗಳನ್ನು ಒಂದೇ ಕ್ರಮದಲ್ಲಿ ಬರೆಯಬೇಕು. ಅಂದರೆ ಯಾವ ಭಾಷೆಯಲ್ಲಿ ಬರೀತಿರೋ, ಕನ್ನಡ, ಇಂಗ್ಲೀಷ್, ರೋಮನ್ ಯಾವುದು ಬರೀತಿರೋ ಒಂದೇ ಕ್ರಮವನ್ನು ನೀವು ಅನುಸರಿಸಬೇಕು. ಉದಾಹರಣೆಗೆ ಒಂದನ್ನು ಇಂಗ್ಲೀಷ್ನಲ್ಲಿ, ಎರಡನ್ನು ಕನ್ನಡದಲ್ಲಿ, ಮೂರನ್ನು ರೋಮನ್ನಲ್ಲಿ ಬರೆದರೆ, ಮಿಕ್ಸ್ ಮಾಡಿ ಬರೆದರೆ ನಿಮ್ಮ ಮತ ತಿರಸ್ಕೃತವಾಗ್ತದೆ. ಮತ್ತು ಒಂದು ನಂಬರ್ ಬರೆಯದೆ ನೇರವಾಗಿ ಎರಡನೇ ನಂಬರನ್ನು ಮೂರು ನಾಲ್ಕು ಐದು ಬರೆದರೆ ಅದು ತಿರಸ್ಕೃತವಾದರೆ ಅನ್ ಆಗುತ್ತದೆ. ಅಂದರೆ ಕಡ್ಡಾಯವಾಗಿ ಮೊದಲನೇ ಪ್ರಾಶಸ್ತ್ಯ ಒನ್ ನಂಬರ್ ಇರಲೇಬೇಕು. ಒಂದರ ನಂತರ ನೀವು ಕ್ರಮವನ್ನು ಬದಿಗಿರಿಸಿ ಮೂರು ನಾಲ್ಕು ಐದು ಏನಾದರೂ ಬರೆದರೆ ಅದು ಒಂದು ಮಾತ್ರ ಪರಿಗಣನೆ ಬರುತ್ತದೆ, ನಂತರದ ಒಂದು ಪ್ರಾಶಸ್ತ್ಯ ಪರಿಗಣನೆಗೆ ಬರುವುದಿಲ್ಲ. ಯಾಕಂದರೆ ಅಲ್ಲಿ ಕಂಟಿನ್ಯೂಟಿ ಇರೋದಿಲ್ಲ. ಹೀಗಾಗಿ ಅದು ಎಕ್ಸಾಸ್ಟ್ ಆಗ್ತದೆ, ಎಕ್ಸಾಸ್ಟ್ ವೋಟ್ ಎನಿಸ್ಕೊಳ್ತದೆ, ಮುಂದಿನ ಹಂತದಲ್ಲಿ ಅದು ಪರಿಗಣನೆಗೆ ಬರುವುದಿಲ್ಲ. ಹೀಗೆ ನಿಮ್ಮ ಮತವನ್ನು ಮ ಚುನಾವಣಾ ದಿನದಂದು ಮತಗಟ್ಟೆಯಲ್ಲಿ ಪೂರೈಸಲಾಗುವಂತಹ ನೇರಳೆ ಬಣ್ಣದ ಸ್ಕೆಚ್ ಪೆನ್ನಿನಿಂದ ಮಾತ್ರ ಒಂದು ಎರಡು ಬರೆಯುವುದರ ಮೂಲಕ ಮತ್ತು ಆ ಪತ್ರವನ್ನು ಮತಪೆಟ್ಟಿಗೆಯಲ್ಲಿ ಹಾಕುವುದರ ಮೂಲಕ ತಮ್ಮ ಅಮೂಲ್ಯವಾದ ಮತವನ್ನು ವ್ಯರ್ಥವಾಗದಂತೆ ನೀವು ಉಪಯೋಗಿಸ್ಕೊಳ್ಬೇಕು ಅಂತ ಹೇಳ್ತೇನೆ. ನಮಸ್ಕಾರ, ಧನ್ಯವಾದಗಳು.